ಇನ್ನು ಲಕ್ಷ್ಮಿನ ನಾವು ಕೂರಿಸಿದಾಗ ಅದೇ ದಿನ ಅದನ್ನ ಕದಲ್ಸ್ಬೋದಾ ಅಥವಾ ಎಷ್ಟು ದಿನಗಳ ಇಟ್ಕೊಂಡ್ರೆ ನಮ್ಗೆ ಶ್ರೇಯಸ್ಸು ಅನ್ನುವಂಥದ್ದು?
ಇಲ್ಲಿ ಈ ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ವಂದಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿನಿ ವೇದನುತೆ. ಇದು ಲಕ್ಷ್ಮಿಗೆ ಸಂಬಂಧಪಟ್ಟಾಗಿರ್ತಕ್ಕಂತಹದ್ದು. ನೀವು ತ್ರಿಶಕ್ತಿಗಳನ್ನು ಕುರಿತು ಆರಾಧನೆ ಮಾಡ್ತೀನಿ ಅಂತಂದ್ರೆ ಆ ಮಹಾಲಕ್ಷ್ಮಿನೇ ಮೂರು ರೂಪಗಳಲ್ಲಿ ಇರ್ತಾಳೆ ಯಾವಾಗಲೂ ನಿಮ್ಮ ಜೊತೆ. ಬ್ರಹ್ಮಾಂಡ ನಾಯಕಿ, ಇಚ್ಛಾಶಕ್ತಿಯು ಅವಳೇ ಅಂದ್ರೆ ಲಕ್ಷ್ಮಿ, ಕ್ರಿಯಾಶಕ್ತಿಯು ಅವಳೇ ಅಂದ್ರೆ ದುರ್ಗಿ, ಜ್ಞಾನಶಕ್ತಿಯು ಅವಳೇ ಅಂದ್ರೆ ಸರಸ್ವತಿ. ಇಲ್ಲಿ ಕೊನೆಯ ಪಕ್ಷ ನೀವು ಮೂರು ದಿವಸ ಆದರೂ ಇಡಬೇಕು. ಸಂಜೆ ಯಾವ ಕಾರಣಕ್ಕೂ ಅಪ್ಪಿ ತಪ್ಪಿ ತೆಗೆಯಬೇಡಿ.
ಯಾಕಂದ್ರೆ ಕುಂಕುಮಕ್ಕೆ ಕರೆದಿರ್ತೀವಿ, ಅವರೆಲ್ಲ ಬಂದ್ ಹೋದ್ಮೇಲೆ ಒಂದ್ ಹತ್ತು ಗಂಟೆ ಹತ್ತುವರೆ ನಂತರ ಆರತಿ ಮಾಡಿ ಕದಲಿಸುವಂಥದ್ದು ಇದು ಸರ್ವೇ ಸಾಮಾನ್ಯವಾಗಿ ಹೆಣ್ಮಕ್ಳು ಮಾಡುವಂಥದ್ದು.
ಎಸ್, ಅದೇ
ನೆಕ್ಸ್ಟ್ ದಿನ ಸ್ಯಾಟರ್ಡೆ ಆಗಿರುತ್ತೆ ಅಥವಾ ಇಟ್ಟಿದೀವಿ ಅಂತಂದ್ರೆ ಮತ್ತೆ ಅದಕ್ಕೊಂದು ನೈವೇದ್ಯ ಮಾಡ್ಬೇಕಾಗತ್ತಾ? ಆ ಪ್ರಕ್ರಿಯೆಗಳು ಯಾವ ರೀತಿ ಇರುತ್ತೆ ಗುರು?
ಅದೇಮ್ಮ, ಮನುಷ್ಯ ಅಷ್ಟೊಂದು ಸಣ್ಣ ಯೋಚನೆ ಮಾಡಬಾರದು ಅಂತ ಹೇಳತ್ತೆ.
ಹ್ಮ್ ಹ್ಮ್
ಅವನು ಊಟ ಮಾಡುವಾಗ ನಾಳೆ ನಾಳೆದಿಗೆಲ್ಲ ಇಟ್ಕೊಂಡಿರ್ತಾನೆ. ಆದರೆ ಮೂರು ದಿನ ನೀನು ಒಂದಷ್ಟು ತದಾತ್ಮ್ಯವನ್ನು ಹೊಂದುವಂಥದ್ದು, ನೀನು ಮೂರು ದಿನ ಈ ಸಂಪತ್ತು ಇಡೀ ಕೊಡುಗೆನೇ ನಮಗೆ ಮಹಾಲಕ್ಷ್ಮಿ ಕೊಟ್ಟಿರುವಾಗ ನಾನು ಎಲ್ಲದರಲ್ಲೂ ತಿಳಿಸಿರ್ತೇನೆ, ಇಡೀ ಪ್ರಕೃತಿನೇ ಆ ದೇವಿ ಅಂತ. ಅವಳನ್ನು ಆರಾಧನೆ ಮಾಡಬೇಕಾದ್ರೆ ನಮಗೆ ಈಗಾಗಲೇ ಎಲ್ಲ ಕೊಟ್ಟಿದ್ದಾಳೆ, ಏನೂ ಬ್ಯಾಲೆನ್ಸ್ ಇಲ್ಲ.
ಹ್ಮ್
ನಾವೇನಾದರೂ ನಮ್ಮ ಋಣ, ನಮ್ಮ ಕೃತಜ್ಞತೆ ಅಂತ ಏನೋ ಸಲ್ಲಿಸ್ತೀವಿ ಅಂತಂದ್ರೆ ಈ ಮೂರು ದಿನಗಳ ಕಾಲ ಬೇರೆ ಪೂಜೆಗೆ ಬಹುಶಃ ನಿಮಗೆ ಒಂದು ದಿವಸ ಎಕ್ಸ್ಕ್ಯೂಸ್ ಇದೆಯೇನೋ, ವರಮಹಾಲಕ್ಷ್ಮಿಗೆ ಅದು ಶುಕ್ರವಾರವೇ ಸಂಜೆ ತೆಗೆಯೋದು ಸಮಂಜಸವಲ್ಲ. ನಾಳೆ ತೀರಾ ಒಂದು ಎರಡು ಬಾಳೆಹಣ್ಣಿಟ್ಟು ನೈವೇದ್ಯ ಮಾಡೋದು, ಕೊನೆ ಪಕ್ಷ ಒಂದು ಹಾಲು, ಒಂದು ಲೋಟದಲ್ಲಿ ಹಾಲು ಬೆಲ್ಲ ಇಟ್ಟು ನಿವೇದನೆ ಮಾಡೋದು, ನಾಳೆ ಸಂಜೆ ಒಂದು ಪೂಜೆ ಮಾಡ್ತೀರಿ, ನಾಳೆ ಭಾನುವಾರ ವಿಸರ್ಜನೆ ಮಾಡುವಂಥದ್ದು.
ಹ್ಮ್ ಹ್ಮ್
ಮೂರು ದಿನಗಳ ಪರ್ಯಂತ ಈ ಪೂಜೆಯನ್ನು ಮಾಡಿಲ್ಲ ಅಂದರೆ ಇನ್ನು ನಾವೇನು ಮಾಡಿದಾಗೆ, ಇನ್ನೇನು ಮಾಡಿದಾಗೆ ನಮಗೆ ನೈವೇದ್ಯಕ್ಕೆ ಖರ್ಚಾಗತ್ತೆ. ಅದಲ್ಲವೇ ಅಲ್ಲ, ಇದೆಲ್ಲ ಪಕ್ಕಕ್ಕಿಡಿ, ನೀವು ಮಾಡಬೇಕಂತ ಸಂಕಲ್ಪ ಮಾಡಿಕೊಳ್ಳಿ, ಅವೆಲ್ಲವೂ ಆಕೆ ಕರುಣಿಸಿಕೊಡ್ತಾಳೆ, ಮುಂದುವರಿತಿರ್ತೀರಿ.
ಹ್ಮ್
ಅಂತಹ ಮಹಾಲಕ್ಷ್ಮಿಗೆ ನೀವೇನಾದರೂ ಆವಾಹನೆ ಮಾಡಿ ಪೂಜೆ ಮಾಡಿದಾಗ, ಈಗ ಒಂದು ಮಾಲೆ ಅಂದ್ಕೊಳ್ಳೋಣ, ಒಂದು ತೋಮಾಲೆ, ಒಂದು ತೋಮಾಲೆಯನ್ನ ಮಾಡಬೇಕಾದ್ರೆ ಆ ಬಿಡಿ ಹೂವುಗಳು ಎಷ್ಟು ಬೇಕಾಗ್ತವೋ, ಒಂದಿಷ್ಟರಲ್ಲಿ ನಾವು ದೊಡ್ಡದು ಮಾಡಕ್ ಬರಲ್ಲ. ಹಾಗೆ ನೀವು ಆ ತೋಮಾಲೆಗೆ ಎಷ್ಟು ಹೂವುಗಳು ಬಿದ್ದಿದ್ದಾವೋ ಅಷ್ಟೇ ಪ್ರಮಾಣದ್ದು ಮಹಾಲಕ್ಷ್ಮಿ ಎಲ್ಲೋ ಇರ್ತಕ್ಕಂಥ ಕರಿಬೇಕಾದ್ರೆ ಒಂದು ಹತ್ತು ನಿಮಿಷ ಪೂಜೆ ಮಾಡಿ ಮುಗಿಸಿ ಹೆಂಗ್ ಬರ್ಬೇಕಾಕೆ? ವ್ರತ ಬೇರೆ ಇದು. ಅದಕ್ಕೆ ನಿಯಮಬದ್ಧವಾಗಿಯೇ ಈ ಪೂಜೆಯನ್ನ ಮಾಡುವಂಥದ್ದನ್ನ ಮಾಡಿ. ಸದಾ ಕಾಲ ಯಾವ ಜೀವಂಚ ಕಾಲವೂ ಕೂಡ ನಿಮಗೆ ಆರೋಗ್ಯ ಭಾಗ್ಯವನ್ನ, ಆಯುಷ್ಯ ಭಾಗ್ಯವನ್ನ, ಐಶ್ವರ್ಯ ಭಾಗ್ಯವನ್ನ ಕರುಣಿಸಬೇಕು ಅಂತಂದ್ರೆ ನಿಮ್ಮಲ್ಲಿ ನೀವು ತಲ್ಲೀನರಾಗ್ಬಿಡತಕ್ಕಂಥದ್ದು.
ಶ್ರದ್ಧೆಯಿಂದ ಬೆಳಗ್ಗೆ ನೀವು ಪ್ರಾರಂಭಿಸಿದ್ರೆ ಎಷ್ಟೊತ್ತಾಯ್ತು ನಿಮ್ಗೆ ಗೊತ್ತಾಗಬಾರ್ದು. ಹಾಗೆ ಆಕೆಯೊಂದಿಗೆ ಇರ್ತಕ್ಕಂಥದ್ದು. ಆಗ ನೀವು ಋಗ್ವೇದಂ ಅವಧಾರಯ, ಯಜುರ್ವೇದಂ ಅವಧಾರಯ, ಸಾಮವೇದಂ ಅವಧಾರಯ, ಅಥರ್ವಣ ವೇದಂ ಅವಧಾರಯ ಅಂದ್ರೆ ಒಂದು ವೇದ ಹೇಳುವಾಗ ಬಹುಶಃ ನೀವು ಯಾವುದೋ ಪೂಜೆ ಮಾಡುವಾಗ ಬರ್ತಿರ್ತಾಳೆನೋ, ಬಟ್ ನನ್ನ ಮತ್ತು ಕರೀತಿದ್ದಾರೆ ಅಂತ ಬಂದೇ ಬರ್ತಾಳೆ. ಅಥವಾ ಗೀತಂ ಶ್ರಾವಯಾಮಿ ನೃತ್ಯಂ ದರ್ಶಯಾಮಿ, ಒಂದು ಸಂಗೀತ ಒಂದು ನೀವು ಹಾಡು ಹೇಳಿದ್ರೆ ಆಕೆ ಓಡಿ ಬರ್ತಾಳೆ. ಬಹುಶಃ ನೀವು ಪೂಜೆ ಮಾಡ್ತಿದ್ದೀರಿ, ಇನ್ನೂ ಪೂಜೆಯ ಭಾಗಶಃ ಒಂದಷ್ಟು ಬ್ಯಾಲೆನ್ಸ್ ಇದೆ. ನಾನು ಅದಕ್ಕೆ ನಿಮಗೆ ತೋಮಾಲೆ ಉದಾಹರಣೆ ಕೊಟ್ಟೆ, ಎಷ್ಟು ಹೂಗಳು ಬೇಕು ಅದು ಹಾರ ಆಗ್ಬೇಕಾದ್ರೆ. ಹಾಗೇನೆ ಮಹಾಲಕ್ಷ್ಮಿ ಎಷ್ಟು ದೂರದಲ್ಲಿದ್ದಾಳೆ, ಆಕೆ ಬರಬೇಕಾ ನಾನು ಯಾವ ರೀತಿ ಪೂಜಿಸ್ಬೇಕು, ಯಾವ ರೀತಿ ನಾನು ಕರೀಬೇಕು. ಹಾಗಾಗಿ ನಿಮಗೆ ಎಲ್ಲೋ ದೂರದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕರಿಬೇಕಾದ್ರೆ ಹೇಗೆ ಕರಿತೀರಿ? ಹೆಸರು ಹಿಡಿದು ಕರೆದ್ರೆ ಜೋರಾಗಿ ಕೇಳಿಸಲ್ವಲ್ಲ, ಅದಕ್ಕೊಂದು ಇನ್ಸ್ಟ್ರೂಮೆಂಟ್ ಬೇಕು, ಮೊಬೈಲಿಂದ ಕರಿತೀರಿ.
ಫೋನ್, ಹೌದು.
ಹಾಗೇ ನನ್ನ ಇನ್ಸ್ಟ್ರೂಮೆಂಟ್ಗೆ ಹೋಲಿಸಿದಾಗ ಇಷ್ಟೂ ಪರಿಕರಗಳೊಂದಿಗೆ ಅಭಿಷೇಕವನ್ನ ಮಾಡ್ತೀರೋ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಎಲ್ಲವನ್ನು ಹಾಕಿ ಅಭಿಷೇಕವನ್ನ ಮಾಡಿ. ಅದಕ್ಕೆ ನಾನು ಆರಾಧನೆ ವಿಭಾಗ ಅಂತ ಬಂದ್ರೆ, ಆರಾಧನೆ ಅಂತ ಮಾಡುವಾಗ ಕೈಗಳಲ್ಲಿ ಹೂಗಳನ್ನು ಇಟ್ಕೊಂಡು ಒಂದು ಪ್ರಾರ್ಥನೆ ಮಾಡಿ. ನನಗೆ ಮಂತ್ರ ಬರೋದಿಲ್ಲ ಗುರುಗಳೇ, ಈಗ ನಾನು ಮಂತ್ರ ಹೇಳ್ತೀನಿ, ಆ ಪುಷ್ಪಗಳನ್ನ ಹಿಡ್ಕೊಂಡು ಓಂ ಕೂರ್ಮಾದಿನ್ ದಿವ್ಯ ಲೋಕಾನ್ ತದನು ಮಣಿಮಯಂ ಮಂಟಮತೇಶಂ ತಸ್ಮಿನ್ ಧರ್ಮಾದ ಪೀಠಂ ತದುಪರಿಗಮಲಂ ಚಾಮರಗ್ರಾಹಿಣೇಶ್ಚ ವಿಷ್ಣುಭೂಷಾಯುಧಗಣಂ ಉರುಗೆ ಪಾದಕೆ ವೈನತೇಯಂ ಸೇನೇಶಂ ದ್ವಾರಪಾಲಾನ್ ಕುಮುದ ಮುಖನ ವಿಷ್ಣು ಭಕ್ತಾಂ ಪ್ರಪದ್ಯೆ ಅಂತ ಹೇಳಿ ನಾನು welcome ಮಾಡುವಂಥದ್ದು, ಕರೆಯುವಂಥದ್ದು. ಈ ಮಂತ್ರ ನಾನು ಹಲವು ಜೋರಾಗಿ ಹೇಳ್ತಿದ್ದೇನೆ, ನಾನು ಹೇಳ್ತಕ್ಕ ನಿಧಾನ ಕೇಳಿ ಮಾಡ್ತಕ್ಕ. ನನ್ನ ಆರಾಧನೆ ಮೂರ್ನಾಲ್ಕು ತಾಸು, ನಿಮಗೆ ಟೈಮ್ ಒಂದು ಅರ್ಧ ಗಂಟೆಯಲ್ಲಿ ಮುಗಿಸ್ಬೇಕಾದ್ರೆ ನಾನು ಬೇಗ ಬೇಗ ಹೇಳಿಲಿಕ್ಕೆ ಹೋಗ್ತಿದ್ದೀನಿ. ಈ ಆರಾಧನೆಯಲ್ಲಿ ಆಕೆಯನ್ನ ಕರೆಯುವಂಥದ್ದು. ಇನ್ನು ಎರಡನೇದು ಮಂತ್ರಾಸನ ಅಂತ ಬರುತ್ತೆ. ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತು ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ ಅಂದ್ರೆ ಕೈಗೆ ನೀರನ್ನ ಮುಟ್ಟಿಸಿ ಆ ಪಂಚಪಾತ್ರೆಗೆ ಹಾಕೊಳ್ಳತಕ್ಕಂತಹದ್ದು. ಇನ್ನು ಎರಡನೇದು ತ್ರೀಣಿ ಪದಾ ವಿಚಕ್ರಮೆ ವಿಷ್ಣುರ್ಗೋಪಾದ ಆಭ್ಯಃ ತದಧರ್ಮಾಣಿ ಧಾರಯನ್ನ ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಅಂತ ಹೇಳಿ ಅಮ್ಮನ ಪಾದಕ್ಕೆ ಮುಟ್ಟಿಸಿ ತೀರ್ಥ ಪಾತ್ರೆಗೆ ಹಾಕೊಳ್ಳುವಂಥದ್ದು. ಆಪಃ ಪುನಂತ ಪೃಥಿವೀಂ ಅಂತ ಮಂತ್ರ, ಅದರಿಂದ ಮುಖಕ್ಕೆ ಮುಟ್ಟಿಸಿ ನೀವು ಅರ್ಘ್ಯ ಪಾತ್ರೆಗೆ ಹಾಕೊಳ್ತಕ್ಕಂಥದ್ದು. ಇಷ್ಟೆಲ್ಲ ಮಾಡಿ ಇದು ಮಂತ್ರಾಸನ. ತದನಂತರ ಸ್ನಾನಾಸನ. ಮೊದಲು ಇಲ್ಲಿ ನೀವು welcome ಮಾಡ್ತಕ್ಕಂಥ ಆರಾಧನಾಸನ, ಮಂತ್ರಾಸನ, ತದನಂತರ ಸ್ನಾನಾಸನ, ಅದಾದ ನಂತರ ಅಲಂಕಾರಾಸನ. ಅಲಂಕಾರಾಸನ ಅಂದ್ರೆ ನೀವು ಇಲ್ಲಿ ಮಗು ಹಾಕ್ಬೇಕು. ಒಂದು ಸಣ್ಣ ಮಗುವಿನ ಸ್ನಾನ ಮಾಡಿಸ್ಬೇಕಾದ್ರೆ ಹೇಗೆ ಮಾಡಿಸ್ತೀರಿ ನಿಮ್ಮ ಮಗುವಿಗೆ? ಅದೇ ಪದ್ಧತಿಯಲ್ಲಿ, ಅದೇ ಪದ್ಧತಿ ಅಲ್ಲಿ ಲಕ್ಷ್ಮಿ ಮಗು ಹಾಕ್ತಾಳೆ, ನೀವು ತಾಯಿ ಹಾಕ್ತೀರಿ. ಇನ್ನು ಅಲಂಕಾರಾಸನ, ಯಮಂ ವಸ್ತ್ರ ವಸ ವಸಾದೆ ಅನ್ನೋ ಮಂತ್ರದಿಂದ ಹಿಡಿದು ಅಮ್ಮನಿಗೆ ಸೀರೆ ಉಡಿಸ್ತಕ್ಕಂಥ. ಮೊದಲೆಲ್ಲ ನೀವು ಅಲಂಕಾರ ಮಾಡಿಬಿಟ್ಟಿರ್ತೀರಿ, ಹಿಂದಿನ ದಿವಸನೇ ಮಾಡಿಬಿಟ್ಟಿರ್ತೀರಿ. ಇನ್ನು ಕೆಲವರಂತೂ ಹಿಂದಿನ ದಿವಸನೇ ಆ ಹೋಳಿಗೆ ಮಾಡಿ ಇಟ್ಬಿಟ್ಟಿರ್ತೀರಿ. ಎಷ್ಟರ ಮಟ್ಟಿಗೆ ಸರಿ ಇದು? ಆಮೇಲೆ ಒಂಬತ್ತು ಗಂಟೆಗೆ ಸ್ನಾನಕ್ಕೆ ಹೋಗ್ತೀರಿ, ಏನು ಸಮಂಜಸವಾಗಿದೆ ಇದು? ನೀವು ಮಾಡತಕ್ಕಂತಹದ್ದು ಮೂರು ಗಂಟೆ ರಾತ್ರಿ ಎಲ್ಲವೂ ಮಡಿಯಿಂದಲೇ ಮಾಡಿ, ಸ್ನಾನ ಮಾಡಿದ ನಂತರ ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳಿ. ಸ್ನಾನ ಮಾಡಿದ ನಂತರವೇ ಅಲಂಕಾರ ಆಗಿರಬಹುದು, ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಮಾಡ್ತಕ್ಕಂತಹ ಆ ಹೋಳಿಗೆ ಪ್ರಸಾದವಾಗಿರಬಹುದು, ಇವೆಲ್ಲವೂ ಕೂಡ ಸ್ನಾನದ ಆದ ನಂತರವೇ ಮಾಡ್ತಾ ಬನ್ನಿ. ಸಿದ್ಧತೆ ಮಾಡಿಕೊಳ್ಳಿ ಹಿಂದಿನ ದಿವಸ. ಹಾಗಂತೇಳಿ ಎಲ್ಲ ರೆಡಿ ಮಾಡ್ತಾ ಮಾಡಿರೋದಲ್ಲ. ಆವಾಗ ನೀವು ನಾನು ವಸ್ತ್ರ ಉಡಿಸಿದ್ದೀನಿ, ಇನ್ನು ಅದಕ್ಕೆ ಅಕ್ಷತೆ ಹಾಕುವಂಥದ್ದು, ವಸ್ತ್ರವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು. ವಸ್ತ್ರ ಆದಮೇಲೆ ನೀವೇನು ಮಾಡ್ಕೊಳ್ತೀರಿ, ಅಲಂಕಾರ ಮಾಡ್ಕೊಳ್ತೀರಲ್ಲ, ಹಾಗೆ ಮಹಾಲಕ್ಷ್ಮಿಗೆ ಅರಿಶಿನ ಕುಂಕುಮವನ್ನು ಇಡ್ತಕ್ಕಂಥದ್ದು. ನಮಗೆ ಯಾವ ಮಂತ್ರ ಬರೋದಿಲ್ಲ ಗುರುಗಳೇ ಅಂದರೆ, ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಯಂಬಕೆ ದೇವಿ ನಾರಾಯಣ ನಮೋಸ್ತುತೆ, ಈ ಮಂತ್ರವನ್ನು ಹೇಳಿ ಕೂಡ ಅಮ್ಮನಿಗೆ ನೀವು ಪೂಜೆ ಮಾಡಿಕೊಳ್ಳಬಹುದು.